ಅಪ್ಪರ್ ಕೃಷ್ಣ ಎಂತ ಒಂದು ದೊಡ್ಡ ಪ್ರಾಜೆಕ್ಟ್ ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಜ್ಯಾದ್ಯಂತ ಹೆಚ್ಚು ನೀರಾವರಿಯನ್ನ ರೈತರಿಗೆ ಬದುಕನ್ನ ಕೊಟ್ಟಿರ್ತಕ್ಕಂಥ ರೈತರ ಬದುಕನ್ನ ಹಸಿರು ಮಾಡದಂತ ಯಾವ್ದಾದ್ರು ಒಂದು ಡ್ಯಾಮ್ ಇದ್ರೆ ಅದು ಅಪ್ಪರ್ ಕೃಷ್ಣ ಅದ್ರ ಬಗ್ಗೆ ಒಂದು ಮಾತಿಲ್ಲ ರಾಜ್ಯಪಾಲರು ಅಂತಂದ್ರೆ ಮತ್ತು ಕಳಸರಿ ಬಜೆಟ್ ಅನ್ನು ಕೂಡ ಒಂದು ರೂಪಾಯಿ ತೆಗೆದಿಡ್ಲಿಲ್ಲ ಅದೇ ಆಯ್ತು ನಿನ್ನೆ ಮೊನ್ನೆ ಭಾಷಣ ಮಾಡಿದ ಸಂದರ್ಭದಲ್ಲೂ ಪ್ರಸ್ತಾಪನೆ ಇಲ್ಲ ಇಂಥ ಚೀಫ್ ಮಿನಿಸ್ಟರ್ ಇದ್ದಾಗ್ಲೂ ಕೂಡ ಯಾಕೆ ಕೃಷ್ಣದ ಬಗ್ಗೆ ಮಾತಾಡಲ್ಲ ಯಾಕೆ ಕೃಷ್ಣದ ಬಗ್ಗೆ ಒಂದ್ ಪೈಸಾ ಎತ್ತಿಡ್ಲಿಲ್ಲ ಒಂದ್ ಚಕಾರ ಬೇಡವಾ ಭೀಮಾ ಬಗ್ಗೆ ಮಾತಾಡಿಲ್ಲ ಕಲ್ಯಾಣ ಕರ್ನಾಟಕದ ಬಗ್ಗೆ ಭೀಮಾ ಎಷ್ಟು ವರ್ಷದ ಯೋಜನೆ ದಶಕಗಳ ಯೋಜನೆ ಚಕಾರ ಸ್ಟ್ರೈಕ್ ಸುಮಾರು ಕಲ್ಯಾಣ ಕರ್ನಾಟಕದ ಬಗ್ಗೆ ಒಂದು ತಿಂಗಳು ಸ್ಟ್ರೈಕ್ ಮಾಡಿದ್ರು ಮುಖ್ಯಮಂತ್ರಿಗಳು ಇಲ್ಲಿ ಒಂದು ಹೋಗ್ಬೇಕು ಅಂತೇಳಿ ಇಡೀ ಸ್ಟ್ರೈಕ್ ಮಾಡ್ತಾ ಇರ್ತಕ್ಕಂಥ ಎಲ್ಲ ಎಂ ಎಲ್ ಎಗಳನ್ನ ಕರೆದು ಬಹುಶಃ ಬೆಳಗಾಂ ಮೀಟಿಂಗ್ ಮಾಡಿದ್ರು ಕೂಡ ಕೃಷ್ಣ ಬಗ್ಗೆ ರಾಜ್ಯಪಾಲರ ಭಾಷಣದಲ್ಲಿ ಚಕಾರ ಇಲ್ಲ ಅಂತ ಅಂದ್ರೆ ಏನ್ ಸಭೆ ಮಾಡಿಸೋದು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳವ್ರು ಕನ್ವಿನ್ಸ್ ಮಾಡಿ ಸ್ಟ್ರೈಕ್ ಅನ್ನ ಆಫ್ ಮಾಡಿಸಿದ್ರು ಏನ್ ಪ್ರತಿಫಲ ಏನು ಹಗ್ಗ ಇಟ್ಕೊಂಡು ಹೋಗ್ಬೇಕು ನಮ್ಮ ನಡಿಗೆ ಕೃಷ್ಣೆಯ ಕಡೆಗೆ ಅಂತ